ನಮಸ್ತೆ viewers, welcome to SV vlog. ನಾನು ವಿನುತಾ. ಇವತ್ತಿನ ವಿಡಿಯೋ ನಮ್ಮ ಅಮ್ಮನ ಮನೆಯ ಗಾರ್ಡನ್ ನೋಡಿ ಹೇಗಿದೆ ಅಂತ. ನಮ್ಮ ತಂದೆ ತಾಯಿ ಇಬ್ರು ಗಾರ್ಡನ್ನ ಬೆಳೆಸಿರೋದು. ಅವರು ಯಾವುದೇ ರೀತಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ದಿರಾ ಆರ್ಗಾನಿಕ್ ಆಗಿ ಬೆಳೆಸಿದ್ದಾರೆ. ಮನೆಯಲ್ಲಿ ಸಿಗುವಂತಹ ಹಣ್ಣುಗಳದ್ದು ಅದು ಇದು ತರಕಾರಿ ಇರುತ್ತಲ್ವ, ಅದರಲ್ಲಿ ಗೊಬ್ಬರ ಮಾಡಿ ಹಾಕಿರೋದು ಗಿಡಗಳಿಗೆಲ್ಲ. ಈ ಟೊಮೆಟೊ ಗಿಡ ಬೆಳೆದಿದೆ, ತುಂಬ ದೊಡ್ಡದಾಗಿ ಬೆಳೆದಿದೆ ಅದು. ಅಲ್ಲಿ 2 kg 3 kg tomato ಸಿಕ್ಕಿದೆ. ಈಗಲೂ ತುಂಬ ಚೆನ್ನಾಗಿ ಗ್ರೀನ್ ನೀವು ನೋಡ್ತಿರ್ಬೋದು ನೋಡಿ, ತುಂಬ ಹಣ್ಣುಗಳಿದೆ. ನಾಟಿ ಟೊಮೆಟೊ ಇದು. ಹಾಗೆ ನಾವು ಹಣ್ಣುಗಳ ಜೊತೆ ತರಕಾರಿ ಹೂಗಳನ್ನು ಕೂಡ ಬೆಳೆಸಿದ್ದೀವಿ. ನೋಡಿ, ಬಾಳೆ ಗಿಡ ಇದೆ, ಕನಕಾಂಬ್ರ, ಮಳ್ಳೆ ಗಿಡ, ರೋಸ್ ಮತ್ತೆ ದಾಸವಾಳ ಗಿಡ ಇದೆ. ಈಗ ಮಳ್ಳೆ ಸೀಸನ್ ಮುಗ್ದಿದೆ, ಅದು ಕಟ್ ಮಾಡಿದ್ದಾರೆ. ಸ್ವಲ್ಪ ಈಗ ಚಿಗುರಿದೆ ಎಲೆಗಳೆಲ್ಲ. ಇದು ತೊಗರಿ ಗಿಡ, 2 ಚೇಪೆಕಾಯಿ ಮರ ಇದೆ. ಇದು ಸೀತಾಫಲ ನೋಡಿ, ಇಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ತುಂಬಾ ಹಣ್ಣು ಕೂಡ ಬಂದಿದೆ. ಒಂದೇ ಮರ ಇರೋದು, ಅಂದ್ರೆ ತುಂಬಾ ಹಣ್ಣು ಬಿಟ್ಟಿದೆ. ಈಗ ನೋಡ್ತೀರಲ್ಲ, ಅವರೇ ನಮ್ಮ ತಂದೆ. ಚಿಕ್ಕದಾಗಿ ಪರಂಗಿ ಹಣ್ಣು ಮರ ಬೆಳೀತಿದೆ. ಬದನೆಕಾಯಿ ಗಿಡ ಚಿಕ್ಕ ಚಿಕ್ಕದಾಗಿದೆ ನೋಡಿ. ಇದು ದಾಳಂಬ್ರಿ ಗಿಡ, 2 ಕಲರ್ ಇದೆ. ದಾಸವಾಳ ಗಿಡ ಇದೆ. ನುಗ್ಗೆ ಸೊಪ್ಪು ಮರ ಇದೆ, ಕರಿಬೇವಿನ ಮರ ಇದೆ. ಇಲ್ಲಿ ಮಾವಿನ ಮರ ಇದೆ. ಅಲ್ಲಿ ಚಿಕ್ಕದಾಗಿ ಮೊಗ್ಗಿನ ಗಿಡ ಕೂಡ ಇದೆ, ಮಲ್ಲಿಗೆದು.
ನೋಡಿ, ಇದು ದೊಡ್ಡ ಚೇಪೆಕಾಯಿ ಮರ. ಇದ್ರಲ್ಲಿ ತುಂಬ ಹಣ್ಣೆಲ್ಲ ಬೆಳೆದಿದೆ. ಇದು ತುಂಬ ದೊಡ್ಡದಾಗಿ ಕೂಡ ಹಣ್ಣು ಬೆಳೆಯುತ್ತೆ. ನೋಡಿ, ಕನಕಾಂಬ್ರ, ರೋಸ್ ಕೂಡ ಇದೆ. ಹಾಗೆ ಬದನೆಕಾಯಿ ತುಂಬ ದೊಡ್ಡದಾಗಿದೆ ಬದನೆಕಾಯಿ ಗಿಡ. ಇಲ್ಲಿ ಬೀನ್ಸ್ ಗಿಡ ಇದೆ. ಇದು ಬೆಂಡೆಕಾಯಿ ಗಿಡ. ಇದು ಹೀರೆಕಾಯಿ ಗಿಡ ಈಗ ನೋಡ್ತಿರೋದು ನೀವು. ನೋಡಿ, ಚಿಕ್ಕದಾಗಿ ಕಾಯಿ ಬೆಳೆದಿದೆ. ಹೀರೆಕಾಯಿ, ಹಾಗೆ ಇಲ್ಲಿ ಡೇರೆ ಹೂವು ಕೂಡ ಇದೆ. ಇದು ನಮ್ಮನೆಯ ಗಾರ್ಡನ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.